ಇದು ರುಚಿಯಾದ ಮಾವಿನಕಾಯಿ ಗೊಜ್ಜು. ಒಂದು ಸ್ಪೂನ್ ಇದ್ದರೆ ಸಾಕು, ಹೊಟ್ಟೆ ತುಂಬ ಊಟ ಮಾಡ್ಬೋದು. ಹಲೋ ವೀಕ್ಷಕರೇ, ನಮಸ್ಕಾರ. ನಾನು Poornima Pramila. ಉಪ್ಪಿನಕಾಯಿ ಹಾಕೋಕ್ಕಂತ ಸ್ವಲ್ಪ ಮಾವಿನಕಾಯಿ ತಂದಿದ್ದೆ. ಮಾವಿನಕಾಯಿಯಲ್ಲಿ ಸ್ವಲ್ಪ ಬಾಡಿದ್ದು, ಸ್ವಲ್ಪ ಮೆತ್ತಗಾಗಿದ್ದು ಮಾವಿನಕಾಯಿ ಇತ್ತು. ಚೆನ್ನಾಗಿರೋ ಮಾವಿನಕಾಯಿಯನ್ನು ಉಪ್ಪಿನಕಾಯಿ ಹಾಕಿ, ಈ ಥರ ಬಾಡಿದ್ದು ಮೆತ್ತಗಾಗಿದ್ದ ಮಾವಿನಕಾಯಿಯನ್ನು ಕಟ್ ಮಾಡಿ ಉಪ್ಪು ಬಿಸಿ ಮಾಡಿ ತಣ್ಣದಾದ ಮೇಲೆ ಉಪ್ಪನ್ನು ಇದಕ್ಕೆ ಹಾಕಿಟ್ಟಿದ್ದೀನಿ. ಮಾವಿನಕಾಯಿ ಗೊಜ್ಜು ಮಾಡೋದಕ್ಕೆ ಉಪ್ಪಲ್ಲಿ ಹಾಕಿದ್ದ ಮಾವಿನಕಾಯಿಯನ್ನು ಇಷ್ಟು ತಗೊಂಡಿದ್ದೀನಿ. ಸ್ವಲ್ಪ ತೆಂಗಿನ ತುರಿ, ಹಸಿಮೆಣಸಿನಕಾಯಿ, ಏಳೆಂಟು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆಯನ್ನು ಹಾಕಿ ಮಿಕ್ಸಿಯಲ್ಲಿ ತರಿ ತರಿಯಾಗಿ ರುಬ್ಬುತ್ತೇನೆ. ಈಗ ರುಬ್ಬಬೇಕಾದ್ರೆ ನಾನು ನೀರು ಹಾಕಿಲ್ಲ, ನಿಮಗೆ ಬೇಕಾದರೆ ಹಾಕ್ಕೋಬೋದು. ಇದು ತರಿ ತರಿಯಾಗಿದ್ರೇ ಟೇಸ್ಟ್ ಚಂದ ಇದರದ್ದು. ಈ ಗೊಜ್ಜು ಚಪಾತಿ ದೋಸೆಗೂ ಚೆನ್ನಾಗಿರುತ್ತೆ, ಆದರೆ ಅನ್ನದೊಟ್ಟಿಗೆ ಕಲಸಿ ತಿನ್ನಬೇಕಾದ್ರೆ ಇದರ ರುಚಿನೇ ಬೇರೆ, ತುಂಬ ತುಂಬಾ ರುಚಿ ಇದು. ಉಪ್ಪಲ್ಲಿ ಹಾಕಿದ್ದ ಮಾವಿನಕಾಯಿಗೆ ಉಪ್ಪು ಜಾಸ್ತಿ ಅಂತ ಅನಿಸಿದರೆ ಗೊಜ್ಜು ಮಾಡಬೇಕಾದ್ರೆ ಮಾವಿನಕಾಯಿಯನ್ನು ತೊಳೆದು ಹಾಕಿ ನೋಡಿ. ಈ ಥರ ಈಗ ರುಬ್ಬಿದ್ದೀನಿ. ಇದಕ್ಕೆ ನೀರು ಬೆರೆಸ್ಬೋದು, ಆದರೆ ನಾನು ನೀರು ಹಾಕಿಲ್ಲ ಇದಕ್ಕೆ. ಈ ಥರ ಉಪ್ಪಲ್ಲಿ ಹಾಕಿದ ಮಾವಿನಕಾಯಿ ತುಂಬ ದಿನಗಳ ಕಾಲ ಏನಾಗಲ್ಲ, ಇದು ತುಂಬ ಚೆನ್ನಾಗಿರುತ್ತೆ. ಇದು ಯಾವಾಗ ಬೇಕಾದರೆ ತೆಗೆದು ಇದರ ಗೊಜ್ಜು ಮಾಡ್ಬೋದು. ಅನ್ನದೊಟ್ಟಿಗೆ ಕಲಸಿ ತಿನ್ನೋದಕ್ಕೆ ಇದು ತುಂಬ ತುಂಬಾ ರುಚಿ. ಮಾವಿನಕಾಯಿ ಚೆನ್ನಾಗಿಲ್ಲ ಅಂತ ಬಿಸಾಡಬೇಡಿ, ಈ ಥರ ಉಪ್ಪಲ್ಲಿ ಹಾಕಿ ಯಾವಾಗ ಬೇಕೋ ಆವಾಗ ಗೊಜ್ಜು ಮಾಡಿ ತಿನ್ಬೋದು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.